ಆತ್ಮೀಯ ಗಡಿಭಾಗದ ಕದಿರಿನತ್ತ ಗ್ರಾಮಸ್ಥರೇ ಹಾಗೂ ಈ ಒಂದು ಗಡಿ ಭಾಗದಲ್ಲಿ ನಿರಂತರವಾಗಿ ಕಾಡಾನೆಗಳ ಹಾವಳಿಯಿಂದ ಇಲ್ಲಿನ ರೈತರ ಬೆಳೆ ಇರ್ಬೋದು, ಇಲ್ಲರ ಪ್ರಾಣಿ ಹಾನಿ ಇರ್ಬೋದು, ಸಂಭವಿಸ್ತಾನೇ ಇರ್ತದೆ. ಆದರೆ ಆ ಒಂದು ಕಾಡಾನೆಗಳ ವಿರುದ್ಧ ತಮ್ಮ ಕುಟುಂಬಗಳನ್ನು ಮರೆತು ತಮ್ಮ ಧೈರ್ಯವನ್ನು ಪ್ರದರ್ಶನ ಮಾಡಿ ರಾತ್ರಿ ಹಗಲು ಈ ಒಂದು ಕಾಡಾನೆಗಳ ವಿರುದ್ಧ ಸಮರ ಸಾರುತ್ತಿರುವಂತಹ ನಮ್ಮ ಅರಣ್ಯ ಇಲಾಖೆಯ ಅರಣ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಗಡಿಭಾಗದ ಕದಿರನತ್ತ ಗ್ರಾಮಸ್ಥರು ಮತ್ತು ರೈತ ಸಂಘದ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟನ್ನು ಕಾಪಾಡಲಿ. ಅದರಂತೆ ಈ ಒಂದು ಕಾಡಾನೆಗಳ ಹಾವಳಿಯಿಂದ ರೈತರನ್ನು ರಕ್ಷಣೆ ಮಾಡುತ್ತಿರುವ ಅವರಿಗೆ ಇಲಾಖೆಯಿಂದ ಇನ್ನಷ್ಟು ಅವರಿಗೆ ಗುಣಮಟ್ಟದ ವೆಹಿಕಲ್ ಇರ್ಬೋದು, ಮತ್ತು ಸಲಕರಣೆಗಳು ಏನು ಬೇಕು ಅವರಿಗೆ, ಪಟಾಕಿ ಇರ್ಬೋದು, ಮತ್ತಿತರ ಎಲ್ಲ ಒಂದು ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕಂತೇಳಿ ಈ ಒಂದು ಮಕರ ಸಂಕ್ರಾಂತಿಯ ದಿನವನ್ನು ಅವರಿಗೆ, ಯಾಕಂದ್ರೆ ನಾವೇನು ಅವ್ರಿಗೇನು ಏನೂ ಕೊಡೋಕ್ಕಾಗ್ತಾ ಇಲ್ಲ, ಆದರೂ ಸಹ ನಮ್ಮ ರೈತರು ಬೆಳೆದಂಥ ಅವರೆಕಾಯಿ, ಕಳೆಕಾಯಿ ಮತ್ತು ಕಬ್ಬನ್ನು ನೀಡುವ ಮುಖಾಂತರ ಅವರಿಗೆ ಗೌರವವಾಗಿ ನಾವು ನಡೆಸ್ಕೊತಾ ಇದ್ದೀವಿ. ಯಾಕಂದರೆ ಇವತ್ತು ರೈತರ ಬೆಳೆನಾಗಿರ್ಬೋದು, ಇಲ್ಲ ಅವ್ರ ಪ್ರಾಣ ಹಾನಿ ಇರ್ಬೋದು, ಅವರ ರಕ್ಷಣೆ ಮಾಡಬೇಕಂದ್ರೆ ರೈತರು ಹೋದರೆ ಯಾಕಪ್ಪ ನೀವು ರೈತರು ಹೋಗ್ರಿ ಅಂತ ಕೇಳ್ತಾರೆ. ಅದೇ ಅವರು ಸಹ ರೈತರನ್ನು ದಯವಿಟ್ಟು ಅವರು ಏನು ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಮನವಿ ಮಾಡ್ತಾ ಇರ್ತಾರೆ, ದಯವಿಟ್ಟು ಕಾಡಾನೆಗಳು ಬರ್ತಾ ಇದೆ, ಒಂಟಿ ಆನೆ ಇದೆ, ಮೂರು ಆನೆ ಇದೆ, ಏಳು ಆನೆ ಇದೆ, ಅವು ಆನೆಗಳ ಒಂದು ಹಾವಳಿಯಿಂದ ಪ್ರಾಣ ಇದ್ದರೆ ನಾವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆದರೆ ಪ್ರಾಣ ಹೋದರೆ ನಾವೇನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ರೈತರು ಅವರು ಮನವಿ ಮಾಡ್ತಾ ಇದ್ದಾರೆ. ಆ ರೈತರ ಅರಣ್ಯ ಅಧಿಕಾರಿಗಳ ಮನವಿಗೂ ಸಹ ನಮ್ಮ ರೈತರು ಸ್ಪಂದಿಸಬೇಕು. ಏಕಾಏಕಿ ತೋಟಗಳ ಬಳಿ ಇರ್ಬೋದು, ರಾತ್ರಿ ವೇಳೆ ಓಡಾಡದಂತೆ ಎಚ್ಚರಿಕೆ ವಹಿಸಬೇಕು. ನಿಮ್ಗೇನಾದ್ರು ಆನೆ ಎಲ್ಲ ಕಂಡು ಬಂತ ಈ ಕೂಡಲೇ ಸಂಬಂಧಪಟ್ಟ ನಮ್ಮ ಇವರೇ ನಾಗೇಶ್ ಸರ್ ಇದ್ದಾರೆ ಮತ್ತು ಸಿಬ್ಬಂದಿ ಇದ್ದಾರೆ, ಅವ್ರು ಕರೆ ಮಾಡಿ ಕರೆ ಮಾಡಿ ಈ ಥರ ಆನೆ ಬಂದಿದೆ ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಂಡು ಅವರ ಜೊತೆ ನೀವು ಸಹ ಸಹಕರಿಸಿ ಈ ಕಾಡಾನೆಗಳ ಹಾವಳಿಗೆ ಶಾಶ್ವತವಾದ ಪರಿಹಾರವನ್ನು ಕೊಡುವಂತೆ ಸರ್ಕಾರದ ಮೇಲೆ ನಾವು ಸಹ ಒತ್ತಡ ಹಾಕೋಣ. ಅದರಂತೆ ಮತ್ತೊಮ್ಮೆ ಗಡಿಭಾಗದ ಕದಿರಿನತ್ತ ಎಲ್ಲ ಗ್ರಾಮಸ್ಥರ ವತಿಯಿಂದ ಈ ಒಂದು ಹಗಲಿರುಳು ಕಾಡಾನೆಗಳ ವಿರುದ್ಧ ಸಮರ ಸಾರುವಂತಹ ನಮ್ಮ ಅರಣ್ಯ ಯೋಧರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಈ ಒಂದು ಚಿಕ್ಕ ಒಂದು ಸನ್ಮಾನ ಮತ್ತು ಕಾರ್ಯಕ್ರಮದ ಭಾಗವಹಿಸಿದಂಥ ಎಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳನ್ನು ಕದಿರಿನತ್ತ ಗ್ರಾಮಸ್ಥರಿಂದ ತಿಳಿಸ್ತಾ ಇದ್ದೀವಿ.